ನಮಸ್ಕಾರ ರೈತರೇ, ಇದು ಯಾವ ಊರು, ನಿಮ್ಮ ಪರಿಚಯ ಕೊಡಿ.
ನಮ್ಮದು ಆಗ್ಲೂರು ಗ್ರಾಮ, ನಮ್ಮದು ಬಳ್ಳಾರಿ ಡಿಸ್ಟಿಕ್, ಸಿರುಗುಪ್ಪ ತಾಲೂಕು ಬರುತ್ತೆ ನಮ್ಮದು. ಇಲ್ಲಿ ನಾವು ನಾವು ನಮ್ಮ ಹೆಸರು Janardhan reddy ಅಂತ, ನಮ್ಮ ತಂದೆ ಹೆಸರು ಸತ್ಯನಾರಾಯಣ ರೆಡ್ಡಿ ಅಂತ. ನಾವು ನಮ್ಮ ತಂದೆ ಕಾಲದಿಂದನೂ ನಾವು ನಿರಂತರವಾಗಿ ಸಾವಯವ ಕೃಷಿ ಮಾಡ್ತಾ ಬಂದಿದ್ದೇವೆ. ಈಗ ನಾವು ಸುಮಾರು ಒಂದು ಇಪ್ಪತ್ತು ವರ್ಷ ಕಾಲದಿಂದನೂ ನಾವು ನಿರಂತರವಾಗಿ ಮನೆ ಪೂರ್ತಿಗೆ ಆಗಲಿ, ನಮ್ಮ ಮನೆಯವರಿಂದ ನಮ್ಮ ಸ್ನೇಹಿತರಿಗೆ, ನಮ್ಮ ಅಕ್ಕ ತಂಗಿಯರಿಗೆ ನಿರಂತರವಾಗಿ ಮಾಡ್ತಾ ಇದ್ದ ಬಂದಿದ್ದೇವೆ. ಮ ಇಪ್ಪತ್ತು ವರ್ಷಲಿದ್ದ ನಾವು ನಿರಂತರವಾಗಿ ಬೆಳೆಸ್ತಾ ಬಂದಿದ್ದೀವಿ. ಈಗಾದ್ರೂ ನಾವು ಮನೆ ದೃಷ್ಟಿಯಿಂದ ನಾವು ನಮ್ಮದು ಒಟ್ಟು ಮೊತ್ತ ನಮ್ದು ಇಪ್ಪತ್ತೈದು ಎಕರೆ ಭೂಮಿ ಇದೆ. ಅದರಲ್ಲಿ ಭತ್ತ ಬೆಳೀತಾ ಇದ್ದೇನೆ. ನಾವು ನಿರಂತರವಾಗಿ ನಾವು ಸಾವಯವ ಬೆಳೀತಾ ಇದ್ದೇನೆ. ನಾವು ಮನೆ ನಾವು ಮನೆ ಪೂರ್ತಿ ಅಂತ ನಾವು ಒಂದು ಎರಡು ಎಕರೆ ನಾನು ಸಾವಯವದಲ್ಲಿ ಮನೆ ಅಂತ ಬೆಳೀತಾ ಇದ್ದೇನೆ. ನಂತರ ನಾವು ರಾಜಮುಡಿ ಅಕ್ಕಿಯನ್ನು ಬೆಳೀತಾ ಇದ್ದೇವೆ. ನೋಡ್ತಾ ತೋರಿಸ್ತೀನಿ, ಹೋಗೋಣ ಬನ್ನಿ, ಅಲ್ಲಿ ಅಲ್ಲಿ ಬನ್ನಿ. ಇದು ನಾವು ಇದು ನಾ ಸಸಿ ನಾವು ರಾಜಮುಡಿ ಬಂದು ನಾನು ಇಪ್ಪತ್ತೈದು ದಿನ ಸಸಿ ನಾನು ನಾಟಿ ಮಾಡಿದ್ದೆ. ಬೀಜ ನಾನು ಜಿ ಕೆ ವಿ ಕೆಯಲ್ಲಿ ತಂದಿದ್ದೆ ನಾನು. ಇದನ್ನು ಸಸಿ ನಾವು ಸಸಿ ಮಾಡಿ ಹಾಕಿ ನಂತರ ಇಪ್ಪತ್ತೈದು ದಿನದ ಮೇಲೆ ನಾಟಿ ಮಾಡಿದ್ದು ನಾನು. ಈಗ ನಾವೀಗ ನಾಟಿ ಮಾಡಿದ ಮೇಲೆ ಅರವತ್ತು ದಿನ ಆಗಿದೆ. ಬನ್ನಿ ತೋರಿಸ್ತೀನಿ ಅದು ಹೆಂಗೈತೆ, ಬೆಳೆ ಹೆಂಗೈತೆ. ಸಾವಯವದಿಂದ ನಾವು ನಿರಂತರವಾಗಿ ಅದರಲ್ಲಿ ಕಂಪ್ಲೀಟಾಗಿ ನಾವು ಎರೆಹುಳ ಗೊಬ್ಬರ, ನಂತರ ಜೀವಾಮೃತ, ಅಗ್ನ್ಯಾಸ್ತ್ರ, ಬ್ರಹ್ಮಾಸ್ತ್ರ, ನಿಮಾಸ್ತ್ರ, ನಂತರ ಪಿಸಮಿನ್ ಆಸಿಡ್ ಎಲ್ಲ ಸ್ಪ್ರೇ ಮಾಡಿದ್ದೀನಿ. ಬನ್ನಿ ತೋರ್ಸ ನೋಡಿ, ಇಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ನೋಡಿ. ಈಗೆಲ್ಲ ಕುಸುಮ ಒಡೆ ಬಂದಿದೆ, ತೆನೆ ಎಲ್ಲ ಹಾಕ್ತಾ ಇದೆ, ಅಲ್ಲಿಂದಲ್ಲೇ ತೆನೆ ಎಲ್ಲ ಹಾಕಿದೆ. ಇದು ಸುಮಾರು ಒಂದು ಈಗ ಐದು ಫೀಟ್ ಐತೆ ಹೈಟು. ಈಗ ಇನ್ನೂ ಒಂದು ತಿಂಗಳಲ್ಲಿ ಬೆಳೆ ಬರೋ ಚಾನ್ಸಸ್ ತುಂಬ ಕಂಪ್ಲೀಟಾಗಿ ಮುಗಿತಾ ಇದೆ ಇದು. ನಂತರ ಈಗ ನಾವು ಇದನ್ನು ನಾವು ಮನೆ ಪೂರ್ತಿ ಅಂತ ಬೆಳೀತಾ ಬಂದಿದ್ದೇವೆ. ಈಗ ನಮ್ಮ ಸ್ನೇಹಿತರೆಲ್ಲ ನೋಡಿ ಹೇಳಿದ್ದೆ ಅವ್ರಿಗೆ, ಸ್ನೇಹಿತರಿಗೆಲ್ಲ ಬಂದಿದ್ದರು, ನೋಡಿದರು ಇದನ್ನು. ನಂತರ ನಮ್ಮ ಅಕ್ಕ ತಂಗಿಯರೆಲ್ಲ ಬಂದು ನೋಡಿದರು, ಇಲ್ಲ ಇದು ಒಳ್ಳೆ ಪ್ರೋಟೀನ್ಸ್ ವಿಟಮಿನ್ಸ್ ಎಲ್ಲ ಚೆನ್ನಾಗಿದ್ದಾವೆ, ಇದರಲ್ಲಿ ಬೇಸ್ ಚೆನ್ನಾಗಿ ಬೆಳಿತಿದ್ದೀವಿ. ನಂತರ ಇದನ್ನು ನಾವು ನಮಗೆಲ್ಲ ಕೊಡಬೇಕು, ನಾವು ಬೆಳೆಸಿ ಚೆನ್ನಾಗಿ ಜಾಸ್ತಿ ಅಂತ ಹೇಳಿದರು. ಹಂಗೆ ಮಾಡೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಈ ನೆಕ್ಸ್ಟ್ ನಾವು ಮನೆ ಪೂರ್ತಿ ಅಂತ ಮಾಡಿದ್ವಿ. ಈಗ ಕಮರ್ಷಿಯಲ್ ಆಗಿ ಎಲ್ಲರಿಗೆ ಕೊಡೋಣ ಅಂತ, ಬೆಳೆಸ್ತಾ ಜಾಸ್ತಿ ಮಾಡೋಣ ಅಂತ ಈಗ ನೆಕ್ಸ್ಟ್ ನಾನು ಇದು ನಿರ್ಧಾರ ಮಾಡಿದ್ದೀವಿ. ಈ ರೀತಿ ಐತೆ ಬೆಳೆ ನೋಡಿ, ಚೆನ್ನಾಗೈತೆ.
ಇದು ನಾಟಿ ಮಾಡಿ ಎಷ್ಟು ದಿನ ಆಯಿತು ನೀವು?
ನಾಟಿ ಮಾಡಿ ನಾನು ಈಗ ಅರವತ್ತು ದಿನ ಆಗಿದೆ.
ಅರವತ್ತು ದಿನ ಸಸಿ ಇದು.
ಅರವತ್ತು ದಿನ ಬೆಳೆ ಇದು.
ಓಕೆ.
ಹಾಂ,
ಇದು ತಳಿ ವಿಶೇಷ ಏನು?
ಇದು ರಾಜಮುಡಿ ಅಂತ, ರಾಜಮುಡಿ ಅಂತ ಈ ತಳಿ. ಈಗ ಮೊದಲೆಲ್ಲ ಮೈಸೂರು ಕಡೆ, ಹಾಸನ ಕಡೆ ಎಲ್ಲ ಆವಾಗ ಕೆಂಪಕ್ಕಿ ಅಂತ ಬೆಳೀತಾ ಇದ್ರಂತೆ ಮೊದಲು. ಈಗ ಅದು ನಿರಂತರವಾಗಿ ಅವ್ರು ಬೆಳೀತಾ ಇದ್ದ ಕಾಲದಲ್ಲಿ ಆಗ ರಾಜರು ಇದು ಎದಕ್ಕೆ ಕೆಂಪಕ್ಕಿ ಅಂತ ಇದು ಹೆಸರು ಐತಿ, ಇದಕ್ಕೇನು ಹೆಸರಿಲ್ಲ ಅಂತೇಳಿ ಅವಾಗ ಅವರು ತಾಂಡು ಅವರು ಪರಿಶೋಧನೆ ಮಾಡಿ ಅದನ್ನೆಲ್ಲ ನೋಡಿದ್ದಾರೆ. ತಿಂದ ನಂತರ ಅವರು ಇಲ್ಲ ಇದು ಚೆನ್ನಾಗೈತೆ, ಇದರಲ್ಲಿ ಉತ್ಕೃಷ್ಟವಾದ ಅಂಶ ಎಲ್ಲ ಒಳಗೊಂಡಿದೆ, ನಂತರ ಇದು ಇಲ್ಲ ಇದು ತಿನ್ನಕ್ಕೆ ಭಾರಿ ಒಳ್ಳೆಯದು. ಆಮೇಲೆ ನಮಗೆ ಈಗೆಲ್ಲ ಸಕ್ಕರೆ ಕಾಯಿಲೆ ಜಾಸ್ತಿ ಆಗಿದೆ ಈ ದಿನದಲ್ಲಿ ಎಲ್ಲರಿಗೆ. ಈಗ ಸಕ್ಕರೆ ಕಾಯಿಲೆ ಜಾಸ್ತಿ ಆದ್ರಿಂದ ಇದು ನಾವು ಕೆಲವು ಎಲ್ಲ ಹೇಳ್ತಾ ಇದ್ದೇನಂತಂದರೆ ಸಕ್ಕರೆ ಕಾಯಿಲೆ ಇದು ತಿಂದ ನಂತರ ಎಲ್ಲ ಕಮ್ಮಿ ಆಗಿದೆ, ನಾರ್ಮಲ್ ಸ್ಟೇಜ್ಗೆಲ್ಲ ಬಂದಿದೆ, ಇದರಲ್ಲಿ ಒಳ್ಳೆ ಅಂಶ ಎಲ್ಲ ಒಳಗೊಂಡಿದೆ. ಅದಕ್ಕೋಸ್ಕರ ಇದನ್ನು ರಾಜಮುಡಿ ಅಂತ ಅವತ್ತಿಗೆ ನಮ್ಮ ಇವರು ರಾಜರು ಎಲ್ಲ ಊಟ ಮಾಡಿದ್ರಿಂದ ಈ ರಾಜಮುಡಿ ಅಂತ ಹೆಸರಿಟ್ಟಿದ್ದಾರೆ ಇದನ್ನು. ಇದರಲ್ಲಿ ಅಂಶ ಎಲ್ಲ ಭಾಳ ಅಂಶ ಎಲ್ಲ ಒಳಗೊಂಡಿದೆ, ವಿಟಮಿನ್ಸ್, ಪ್ರೋಟೀನ್ಸ್. ನಂತರ ಇದರಲ್ಲಿ ಎಲ್ಲ ನಾವು ಸಾವಯವದಿಂದ ಮಾಡೋದ್ರಿಂದ ನಮಗೆ ಆರೋಗ್ಯ ಸುತ್ತ ಒಳ್ಳೆಯ. ಈ ಕಾಲದಲ್ಲಿ ಆರೋಗ್ಯ ದೃಷ್ಟಿಯಿಂದ ನಾವು ಆರೋಗ್ಯ ಉಳಿಸ್ಕೊಂಬೋದು ಕಷ್ಟ, ಯಾಕಂದರೆ ಎಲ್ಲ ಪೂರ್ತಿ ಕೆಮಿಕಲ್ ಎಲ್ಲ ಒಳಗೊಂಡಿದ್ದಾವೆ. ಬೇರೆ ಬೇರೆ ಎಲ್ಲ ಅಕ್ಕಿ ನಾವು ಸಾವಯವದಿಂದ ಬೆಳೆದ ಅಕ್ಕಿಯಿಂದ ನಮ್ಮ ಆರೋಗ್ಯ ಉಳಿಸ್ಕೊಂಬಕ್ಕೆ ಸಾಧ್ಯ. ನಿರಂತರವಾಗಿ ನಮ್ಮ ಆರೋಗ್ಯ ಚೆನ್ನಾಗಿರ್ತಂತ ನಮ್ಮ ಆಸೆ.
ಇದು ನೀವು ಎಷ್ಟು ಎಷ್ಟು ಸೆಂಟ್ಸ್ ಹಾಕಿದ್ದೀರಿ ಇವಾಗ?
ಈಗ ನಾವು ಒಂದು ಎರಡು ಎಕರೆ ಬೆಳೆದಿದ್ದೀವಿ.
ಹ್ಞೂ
ನಂತರ ನಾವು ಈ ಮನೆ ಪೂರ್ತಿ ಅಂತ ಬೆಳೆದಿದ್ದೀವಿ. ಈಗ ನೆಕ್ಸ್ಟ್ ನಾವು ನಮ್ಮ ರೈತರು, ಸ್ನೇಹಿತರು ಎಲ್ಲ ಚೆನ್ನಾಗಿದೆ ಬೆಳೆ ಇದು. ಆಮೇಲೆ ಆರ್ಗಾನಿಕ್ಕಿಂದ ಚೆನ್ನಾಗಿ ಬಂದಿದೆ ಬೆಳೆ ಸುತ್ತ. ನಿರಂತರವಾಗಿ ಬೆಳಿಬೇಕು, ಸ್ವಲ್ಪ ಜಾಸ್ತಿ ಮಾಡಿ ನೀವು ನಮಗೆ ಬೇಕಂತ ಕೇಳ್ತಾ ಇದ್ದಾರೆ.
ಹ್ಞೂ
ಅದೇ ನಾವು ಯಾವ ರೀತಿ ನಾವು ಮಾಡೋಣಂತ ಮುಂದೆ ಆ ಪ್ಲ್ಯಾನ್ ಮಾಡಿದ್ದೀವಿ. ಈಗ ನಮ್ಮ ಮನೆ ಪೂರ್ತಿ ಅಂತ ಇಷ್ಟು ಈ ವರ್ಷ ನಾವು ಮಾಡಿದ್ದೀವಿ.
ಇದನ್ನ ಕಟಾವಿ ಬರೋಕೆ ಇನ್ನು ಎಷ್ಟು ದಿನ ಆಗುತ್ತೆ?
ಈ ಕಟಾವು ಬರೋಕ್ಕೆ ಇನ್ನು ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ದಿನ ಬೇಕಾಗುತ್ತೆ ಇದನ್ನು.
ಹಾಂ, ಎಲ್ಲ ನೀವು ಸಾವಯವ ಕೃಷಿನೇ ಉಪಯೋಗಿಸಿದ್ರಾ?
ಹ್ಞೂ ನಾವು ಮೊದಲು ಎರೆಹುಳ ಗೊಬ್ಬರ ಎಲ್ಲ ಕೊಟ್ಟಿದ್ದೀವಿ.
ಹಾಂ
ನಾಲ್ಕು ಸಲ ಎರೆಹುಳ ಗೊಬ್ಬರ ಕೊಟ್ಟಿದ್ದೀವಿ.
ಹಾಂ
ನಂತರ ನಾವು ಒಂದು ಸ್ಪ್ರೇ ಜೀವಾಮೃತ ಕೊಟ್ಟಿದ್ದೀವಿ, ಒಂದು ಸ್ಪ್ರೇ ಪಿಶಮಿನ್ ಆಸಿಡ್ ಕೊಟ್ಟಿದ್ದೀವಿ. ಅದು ಸಣ್ಣ ಕೀಟ ಬಾಧೆ ಒಂದು ಸಣ್ಣ ಬಂದಿತ್ತು, ಅದಕ್ಕೆ ಪಿಶಮಿನ್ ಆಸಿಡ್ ಕೊಟ್ಟಿದ್ದೀವಿ. ನಂತರ ಗ್ರೋತ್ ಪ್ರಮೋಟರ್ ಕೊಟ್ಟಿದ್ವಿ.
ಹಾಂ
ನಂತರ ಒಂದ್ಸಲ ನಾವು ಹುಳಿ ಮಜ್ಜಿಗೆ ಕೊಟ್ಟಿದ್ದೀವಿ, ಮೂರು ತಿಂಗಳು ಹುಳಿ ಮಜ್ಜಿಗೆ ಕೊಟ್ಟಿದ್ದೀವಿ.
ಹಾಂ
ಆ ಹುಳಿ ಮಜ್ಜಿಗೆನ ಇರೋ ಬ್ಯಾಕ್ಟೀರಿಯಾಸ್ ಎಲ್ಲ ಹುಳನೆಲ್ಲ ತಿಂದಾಕ್ಬಿಡ್ತದೆ.
ಹೌದು.
ನಂತರ ಎಲ್ಲ ಕ್ಲೀನಾಗಿ ಕ್ಲಿಯರ್ ಆಯಿತು, ಚೆನ್ನಾಗಿ ಬಂದಿದೆ ಬೆಳೆ. ಇವಾಗ ಈಗ ಅರವತ್ತು ದಿನ ಬೆಳೆದು ಇವಾಗ ಇನ್ನೊಂದು ತಿಂಗಳು ಬೇಕು ಕಟಾವು ಮಾಡೋಕ್ಕೆ. ಈ ರೀತಿ ಬೆಳೆ ಚೆನ್ನಾಗಿದೆ ನೋಡಿ.
ಆಯ್ತು, ಈ ದಿನ ಏನಿದೆ ನಿಮ್ಮ ಕಾರ್ಯಕ್ರಮ?
ಈ ದಿನ ನಾವು ರಾಜಮುಡಿ ಬೆಳೆದೀವಿ ಅಂತ ನಿಮ್ಮನ್ನ ನೀವು ಹೇಳಿದ್ದೆ, ನೀವು ಬಂದಿದ್ದೀರಿ. ನಾವು ಈಗ ನೆಕ್ಸ್ಟ್ ನಾವು ಸ್ಪ್ರೇ ಮಾಡೋಣಂತ ನಿಮ್ಮ ಎದುರಿಗೆ ನಾವೀಗ ಮಜ್ಜಿಗೆನ ಸ್ಪ್ರೇ ಮಾಡೋಣಂತ ಹೋಗೋಣ ಬನ್ನಿ, ತೋರಿಸ್ತೀನಿ.
ಬನ್ನಿ ಸ್ನೇಹಿತರೆ. ಇವತ್ತು ಇದರಲ್ಲಿ ಏನೇನು ಮಿಕ್ಸ್ ಮಾಡಿದ್ರಿ ಇವತ್ತು ಸ್ಪ್ರೇಯಲ್ಲಿ?
ನಾವು ಮೂರು ತಿಂಗಳು ಹುಳಿ ಮಜ್ಜಿಗೆ ಮೂರು ತಿಂಗಳು ಹುಳಿ ಮಜ್ಜಿಗೆ ನಾವು ಇವತ್ತು ನೀವು ನಿಮ್ಮ ಮುಂದೆನೇ ಸ್ಪ್ರೇ ಮಾಡ್ತೀವಿ ನೋಡಿ.
ಹಾಂ, ಬನ್ನಿ.
ಎಲ್ಲ ನೀವೇ ಇಲ್ಲೇ ತಯಾರು ಮಾಡ್ಕೊಂತೀರಾ?
ಹಾಂ, ನಾವೆಲ್ಲ ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್ ಎಲ್ಲ ನಾವು ಮೊದಲಿದ್ದ ನಾವು ಹದಿನೈದು ಇಪ್ಪತ್ತು ವರ್ಷದಿಂದ ನಾವೆಲ್ಲ ತಯಾರು ಮಾಡ್ತಾ ಬಂದಿದ್ದೀವಿ. ಇದೆ ನೋಡಿ ಹುಳಿ ಮಜ್ಜಿಗೆ ಸ್ಮೆಲ್ ನೋಡಿ, ಸ್ಮೆಲ್ ನೋಡಿದ್ರೆ ನಿಮ್ಮ ಕೈಯಲ್ಲಿ ಆಗಂಗಿಲ್ಲ ನಿಂದ್ರೋದು, ಇಷ್ಟು ಸ್ಮೆಲ್ ಇರ್ತಾವೆ ಇದು.
ಇದು ಹೇಗೆ ತಯಾರು ಮಾಡ್ತೀರಿ ನೀವು?
ಮಜ್ಜಿಗೆನೇ ನಾವು ಸ್ಟಾಕ್ ಮಾಡ್ತೀವಿ ಮೂರು ತಿಂಗಳು.
ಹಾಂ
ಸ್ಟಾಕ್ ಮಾಡಿ ಬ್ಯಾಕ್ಟೀರಿಯಾಸ್ ಎಲ್ಲ ಒನ್ ಟು ಟ್ವೆಂಟಿ ಟೈಮ್ಸ್ ಆದಮೇಲೆ ಮೂರು ತಿಂಗಳು ಟ್ವೆಂಟಿ ತರ್ಟಿ ಟೈಮ್ಸ್ ಆಗ್ತದೆ.
ಹಾಂ
ನಂತರ ನಾವು ಸ್ಪ್ರೇ ಮಾಡ್ತೀವಿ.
ಆಯಿತು, ಮಿಶ್ರಣ ಮಾಡಿ.
ಎಷ್ಟಕ್ಕೆ ಎಷ್ಟು ಹಾಕ್ಬೇಕು ಅಂತ ಕೇಳಿ.
ಆಯಿತು, ಎಷ್ಟು ಪ್ರಮಾಣದಲ್ಲಿ ನೀರು ಇದು?
ನಾವು ಇಪ್ಪತ್ತು ಲೀಟ್ರ್ ಕ್ಯಾನಿಗೆ
ಹಾಂ
ಇಪ್ಪತ್ತು ಲೀಟ್ರ್ ಕ್ಯಾನಿಗೆ ಮೂರು ಲೀಟ್ರ್ ಮಜ್ಜಿಗೆ ಹಾಕ್ತೀವಿ.
ಹಾಂ
ಮೂರು ಲಿ ಮೂರರಿಂದ ನಾಲ್ಕು ಲೀಟ್ರ್ ಹಾಕ್ಬೋದು.
ಹಾಂ
ಜಾಸ್ತಿ ಹಾಕಿದ್ರೆ ಏನು ತೊಂದರೆ ಇಲ್ಲ. ಕಮ್ಮಿ ಹಾಕಿದ್ರೂ ಸ್ವಲ್ಪ ಕೆಲಸ ಮಾಡೋದು ಕಮ್ಮಿ ಇರುತ್ತೆ. ಸ್ವಲ್ಪ ಜಾಸ್ತಿನೇ ಇದ್ದರೆ ಪ್ರಮಾಣದಲ್ಲಿ ಏನನ್ನ ಹುಳ ಕೀಟನಾಶಕ ಏನೇನಿದ್ರು ತಿಂದು ಹಾಕ್ಬಿಡುತ್ತೆ ಈಗ.
ಇದು ಯಾವ ನೀರು? Tungabhadra water,
ಹಾಂ, ಇವೆಲ್ಲ ನಮ್ಮ ತುಂಗಭದ್ರಾ ಪ್ರಾಜೆಕ್ಟ್ ವಾಟ್ರ್ ಇವು.
D P water.
ಹಾಂ, ಈಗ ನಾನು ಮಜ್ಜಿಗೆನ ರಾಜಮುಡಿಗೆ ಸಿಂಪಡಣೆ ಮಾಡ್ತಾಯಿದ್ದೀನಿ. ಬನ್ನಿ ನೋಡಿ, ಇದು ಐದು ಫೀಟ್ ಇದೆ ಭತ್ತ. ಈಗ ಐದು ಫೀಟ್ ಜಾಸ್ತಿನೇ ಬೆಳೀತಾ ಇದೆ, ಇನ್ನೂ ಟೈಮ್ ಇದೆ, ಇನ್ನೂ ಬೆಳೀತಾ ಇದೆ. ತೆನೆ ಹಾಕ್ದಂಗೆಲ್ಲ ಇನ್ನೂ ಒಂದು ಹಾಫ್ ಫೀಟೆಲ್ಲ ಬರುತ್ತೆ ಅಂತ ಹೇಳ್ತಾ ಇದ್ದೀನಿ. ನೋಡಿ ಸ್ಪ್ರೇ ಮಾಡ್ತೀನಿ.
ನಾಲ್ಕು ಅಡಿ ಆರಾಮಿದೆ.
ಲಾಸ್ಟ್ ಇನ್ನೂ ಒಂದು ಹೇಳ್ತೀನಿ ನಿಮಗೆ, ಪ್ರೆಷರ್ ಜಾಸ್ತಿ ಇರಬಾರ್ದು. ಈ ಭತ್ತಕ್ಕೆ ಸಿಂಪಡಣೆ ಮಾಡುವಾಗ ನಮ್ಮ ಪೆಟ್ರೋಲ್ ಪೆಟ್ರೋಲ್ ಪಂಪ್ ಬರುತ್ತಲ್ಲ, ಅದರಿಂದ ಸ್ಪ್ರೇ ಮಾಡಬಾರ್ದು. ಎದಕ್ಕೆ ಕಾರಣ ಮಾಡಬಾರ್ದು ಅಂದ್ರೆ ಇದರಲ್ಲಿರೋ ನಮಗೆ ಜೀವಾಣುಗಳೆಲ್ಲ ಆ ಪ್ರೆಷರ್ಗೆ ಸಾಯ್ತವೆ. ಅದಕ್ಕೋಸ್ಕರ ಈ ಬ್ಯಾಟ್ರಿ ಪಂಪ್ ಇದು ಬಂದು ಪ್ರೆಷರ್ ಕಮ್ಮಿ ಇರುತ್ತೆ. ಇದರಲ್ಲಿ ನಮಗೆ ಇದರಲ್ಲಿ ಇರೋ ಎಲ್ಲ ಬ್ಯಾಕ್ಟೀರಿಯಾಸ್ ಎಲ್ಲ ಅವಕ್ಕೇನು ತೊಂದರೆ ಆಗಂಗಿಲ್ಲ.
ಸ್ನೇಹಿತರೆ, ಈಗ Janardhan Reddy ಅವರು ತಮ್ಮ ಭತ್ತದಕ್ಕೆ, ರಾಜಮುಡಿ ಭತ್ತಕ್ಕೆ ಔಷಧಿ ಸಿಂಪಡಣೆ ಮಾಡ್ತಾ ಇದ್ದಾರೆ. ಅದು ಒಂದು ಬ್ಯಾಟ್ರಿ ಪಂಪು ನೋಡಿ. ನಾವು ಪೆಟ್ರೋಲ್ ಪಂಪ್ ತಗೊಂಡು ಸ್ಪ್ರೇ ಮಾಡಿದಾಗ ಅದರ ಪ್ರೆಷರಿಗೆ ಗಿಡಗಳೆಲ್ಲ ಇದಾಗ್ತಾ ಅಂತ ಹೇಳ್ತಿದ್ದಾರೆ. ಇದು ಸ್ಲೋ ಆಗಿ ಹೋಗುತ್ತೆ ಪ್ರೆಷರು, ಹಂಗಾಗಿ ಗಿಡಕ್ಕೆ ಯಾವುದೇ ಥರದ ಇದಾಗಲ್ಲ. ನೋಡಿ, ಔಷಧಿ ಸಿಂಪಡಣೆ ಮಾಡ್ತಾ ಇದ್ದಾರೆ. ಬಹಳ ಸ್ಮೆಲ್ ಇದೆ ಇದು, ಅಷ್ಟು ಸ್ಮೆಲ್ ಇದೆ ಮಜ್ಜಿಗೆದು.
Janardhan Reddy ಅವರೇ, ಇದರಿಂದ ಏನು ಉಪಯೋಗ ಇದೆ ಈ ತಳಿಯಿಂದ? ಈ ತಳಿಯ ಬಗ್ಗೆ ಮಾಹಿತಿ.
ಈ ತಳಿ ಬಂದು ದೇಸಿ ತಳಿ ಇದು.
ಹಾಂ,
ಇದು ಬಂದು ದೇಸಿ ತಳಿ. ಇದು ನಂತರ ನಾವು ಯಾವುದೇ ನಾವು ನಮಗೆ ಕಾಯಿಲೆನೇ ನಮಗೆ ಈಗ ಎಲ್ಲರಿಗೆ ಶುಗರ್ ಜಾಸ್ತಿ ಎಲ್ಲ ಆಗಿದೆ. ಇವಾಗ ಶುಗರ್ ಕಾಯಿಲೆ ಜಾಸ್ತಿ ಇದ್ದಾರೆ ಎಲ್ಲ ರೈತರಿಗೆಲ್ಲ, ಕೆಲವರಿಗೆಲ್ಲ. ನಾವು ಸೋನಾ ಮಸೂರಿ ಅಕ್ಕಿ ಊಟ ಮಾಡೋದ್ರಿಂದ ಈಗ ಅದರಿಂದ ನಾವು ಕಾಯಿಲೆನ ನಿಭಾಯಿಸಿ ನಂತರ ಕಾಯಿಲೆ ಗುಣ ಮುಕ್ತ ಮಾಡ್ಬೇಕಂತಂದರೆ ನಾವು ರಾಜಮುಡಿಯನ್ನು ಊಟ ಮಾಡಬೇಕಾಗುತ್ತೆ. ಈ ರಾಜಮುಡಿ ಊಟ ಮಾಡೋದ್ರಿಂದ ಈ ನಮಗೆ ಗ್ಲುಕೋಸ್ ಕಂಟೆಂಟ್ ಲೆವೆಲ್ ಕಮ್ಮಿ ಆಗುತ್ತೆ, ನಾರ್ಮಲ್ ಸ್ಟೇಜ್ಗೆಲ್ಲ ಬರುತ್ತೆ. ನಾವು ತಿಂದು ಪ್ರಯೋಗ ಮಾಡಿದ್ದೀವಿ, ಅದಕ್ಕೋಸ್ಕರ ನಾನು ಈಗ ಎಲ್ಲ ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ. ನಂತರ ಈ ರಾಜಮುಡಿ ಅಕ್ಕಿ ನಾವು ನಾವು ಸಾವಯವದಿಂದ ಬೆಳೆದಿದ್ದಕ್ಕೆ ನಾವು ಇಲ್ಲಿ ನೋಡಿ ಬನ್ನಿ ಎಷ್ಟು ನೀಟಾಗಿದೆ ಈ ಬೆಳೆ ನೋಡಿ. ಈ ಭತ್ತಕ್ಕೆ ಏನೇನೇನು ಕಾಯಿಲೆನೇ ಇಲ್ಲ, ಎಷ್ಟು ನೀಟಾಗಿ ಎಷ್ಟು ಗುಣಮಟ್ಟ ಇದೆ ನೋಡಿ ಇದು. ಈ ಗುಣಮಟ್ಟ ನಾವು ಸಾವಯವದಲ್ಲಿ ಮಾತ್ರ ಕಾಣಕ್ಕೆ ಸಾಧ್ಯ. ಈ ಈ ನಾವು ಈ ರೀತಿ ನಾವು ಮಾಡಿದ್ರಿಂದ ನಮ್ಮ ಭೂಮಿ ಫಲವತ್ತತೆ ಹೆಚ್ಚಾಗುತ್ತೆ, ನಂತರ ನಾವು ಆರೋಗ್ಯನೂ ಚೆನ್ನಾಗಿರುತ್ತೆ, ಆಮೇಲೆ ಭತ್ತನೂ ಚೆನ್ನಾಗಿ ಬರುತ್ತೆ ಆರೋಗ್ಯ ದೃಷ್ಟಿಯಿಂದ. ಈ ರೀತಿ ಎಲ್ಲ ಮಾಡ್ಬೇಕಂತ ನನ್ನ ವಿನಂತಿ ಎಲ್ಲರಿಂದ.
ಮೈಸೂರು ರಾಜರು ಬಳಸ್ತಿದ್ರು ಅಂತಂದು ಹೇಳಿದ್ರಿ, ಏನಿದ್ರ ಮಾಹಿತಿ?
ಈ ರಾಜರು ಅವತ್ತು ನಾವು ಹಿಂದಿನ ಕಾಲದಲ್ಲಿ ರಾಜರು ರಾಜಮುಡಿ ಅಂತ ಹೆಸರಿಡೋಕೆ ಕಾರಣ ಅವರೆಲ್ಲ ತಿಂದು ಅದನ್ನು ಸಂಶೋಧನೆ ಮಾಡಿ ಪರಿಶೋಧನೆ ಮಾಡಿ ನೋಡಿ ಅದನ್ನು ಆಮೇಲೆ ರಾಜಮುಡಿ ಅಂತ ಎಲ್ಲ ಎಲ್ಲರೂ ಕಲಿತು ಅದನ್ನು ವಿಜ್ಞಾನಿಗಳು ಕಲಿತು, ಇಲ್ಲ ರಾಜಮುಡಿ ರಾಜ ಹೇಳ್ಯಾರ ಅಂತಂದ್ಮೇಲೆ ಅವರು ಸುಮ್ಮನೆ ಹೇಳಿರಂಗಿಲ್ಲ ಅಂತೇಳಿ ಅವತ್ತಿಗೆ ರಾಜಮುಡಿ ಅಂತ ಹೆಸರು ಎಲ್ಲರೂ ಕಲಿತು ಅದಕ್ಕೆ ನಾಮಕರಣ ಮಾಡಿ ಇವತ್ತಿಗೆ ತಳಿ ಇವತ್ತಿಗೆ ತಳಿನೂ ಹಂಗೆ ಇದೆ ಇವತ್ತಿಗೂ. ನಂತರ ಈ ತಳಿಗೆ ಈ ಬೆಳೆಗೂ ಆ ಬೆಳೆಗೂ ಕೆಮಿಕಲ್ ಇದೆ, ಸ್ವಲ್ಪ ಇದು ಅರ್ಧ ಕೆಮಿಕಲ್ ಇದೆ. ಈ ಬೆಳೆ ನೋಡಿ ಹೆಂಗಿದೆ ಈ ಕಡೆಗೆ. ಈ ಈ ಕೆಮಿಕಲ್ ಬೆಳೆ ನೋಡಿ ಹೈಟ್ ಕಮ್ಮಿ ಇದೆ, ಇದು ಒಂದು ಎರಡು ಅಡಿ ಮಾತ್ರ ಎತ್ತರ ಇದೆ. ಈ ರಾಜಮುಡಿ ಬೆಳೆ ಇದು ಸೋನಾ ಮಸೂರಿ. ಈ ರಾಜಮುಡಿ ಬಂದು ಇದು ನೋಡಿ ಐದು ಅಡಿ ಐದೂವರೆ ಅಡಿ ಐತೆ ಬೆಳೆ ಇದು. ಈ ರೀತಿ ಬೆಳೀತಾ ಇದೆ. ನಾವು ಸಾವಯವದಿಂದ ಬೆಳೆಯೋದ್ರಿಂದ ನಾವು ಆರೋಗ್ಯ, ನಮ್ಮ ಆರೋಗ್ಯ ಚೆನ್ನಾಗಿರುತ್ತೆ, ಭೂಮಿನೂ ಆರೋಗ್ಯ ಚೆನ್ನಾಗಿರುತ್ತೆ. ನಂತರ ನಾವು ಸುತ್ತಮುತ್ತ ನೆರೆಹೊರೆ ಇರೋ ಅಣ್ಣ ತಮ್ಮರಿಗೆ, ಅಕ್ಕ ತಂಗಿಯರಿಗೆ, ನಂತರ ನಮ್ಮ ಸ್ನೇಹಿತರಿಗೆ ಅವರಿಗೆಲ್ಲ ವಿನಂತಿ ಏನಂತಂದ್ರೆ ಈ ಈ ಭತ್ತ ಇಂಥ ಭತ್ತನ ನಾವು ಊಟ ಮಾಡೋದ್ರಿಂದ ನಮ್ಮ ಆರೋಗ್ಯ ಸುಧಾರಿಸ್ಕೊಂಡು ಹೋಗೋದು ಈ ಸುಲಭ ಅಂತ ನಾನು ಅವ್ರಿಗೆ ಒಂದು ಮಾಹಿತಿಯನ್ನು ತಿಳಿಸ್ತಾ ಇದ್ದೇನೆ.
ಆಯ್ತು.